Hello friends, welcome back to my channel. ಇವತ್ತು ನನ್ನ ಚಾನಲಲ್ಲಿ ನಾನು ಮಲ್ಟಿಗ್ರೇನ್ Cerealac ಪೌಡರ್ನ ಮನೆಯಲ್ಲಿ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಏನು ಯೂಸಸ್ ಇದೆ ಈ ಮಲ್ಟಿಗ್ರೇನ್ ಸೆರ್ಲಾಕ್ನ ಮಾಡಿ ಮಗುಗೆ ಕೊಡೋದ್ರಿಂದ ಅಂತ ಅಂದರೆ, ಇದು ಪ್ರೋಟೀನ್ ರಿಚ್ ಫುಡ್ ಆಗಿರೋದ್ರಿಂದ ಎಲ್ಲ ಥರದ ನ್ಯೂಟ್ರಿಷನ್ಸ್ ಇದರಲ್ಲಿ ಸಿಗುತ್ತೆ. ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನು ಈ ಬೌಲ್ ಅಳತೆಯಲ್ಲಿ ಎರಡು ಕಪ್ ಆಗುವಷ್ಟು ಫಸ್ಟು ರೈಸ್ನ ತಗೊಳ್ತಾ ಇದ್ದೀನಿ. ನಾನು ಅನ್ಪಾಲಿಶ್ಡ್ ರೈಸ್ನ ಯೂಸ್ ಮಾಡ್ತಿದ್ದೀನಿ. ನೀವು ಬೇಕಾದರೆ ನಾರ್ಮಲ್ ರೈಸ್ನ ಕೂಡ ಯೂಸ್ ಮಾಡ್ಕೊಳ್ಬೋದು. ಮತ್ತು ಇದೇ ಬೌಲ್ ಅಳತೆಯಲ್ಲಿ ನಾನು ಹೆಸರು ಕಾಳನ್ನ ಕೂಡ ತಗೊಳ್ತಾ ಇದ್ದೀನಿ ಒಂದು ಕಪ್ಪು. ಅದೇ ರೀತಿ ಒಂದು ಕಪ್ ಆಗುವಷ್ಟು ಮಸೂರ್ ದಾಲ್ನ ತಗೊಳ್ತಾ ಇದ್ದೀನಿ. ನಾರ್ಮಲ್ ದಾಲ್ಗಿಂತ ಈ ಮಸೂರ್ ದಾಲ್ ತುಂಬಾ ಒಳ್ಳೆಯದು. ಸೊ ನೀವು ಅಂಗಡಿಯಲ್ಲಿ ಕೇಳಿದಾಗ ಸಿಗತ್ತೆ. ಸೊ ನಾನು ಅರ್ಧ ಕಪ್ ಆಗುವಷ್ಟು ಕಡಲೆಬೇಳೆನ ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ತೊಗರಿ ಬೇಳೆನ ನಾನು ಸ್ವಲ್ಪ ಮಾತ್ರ ತಗೊಳ್ತಾ ಇದ್ದೀನಿ, ಏನಕ್ಕಂದರೆ ಆಲ್ರೆಡಿ ನಾನು ಮಸೂರ್ ದಾಲ್ನ ಯೂಸ್ ಮಾಡಿರೋದ್ರಿಂದ. ಇದರ ಜೊತೆಗೆ ಒಂದು ಬೌಲ್ ಆಗುವಷ್ಟು ಹೆಸರು ಬೇಳೆನ ಯೂಸ್ ಮಾಡ್ತಾಯಿದ್ದೀನಿ. ಈ ಹೆಸರು ಬೇಳೆ ನಮಗೆ ಡೈಜೆಷನ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಸೊ ಮಗುವಿಗೆ. ಹಾಗಾಗಿ ಇದರ ಜೊತೆಗೆ ನಾನು ಅರ್ಧ ಕಪ್ ಆಗುವಷ್ಟು ಬಾದಾಮನ್ನ ತಗೊಳ್ತಾ ಇದ್ದೀನಿ. ಅದೇ ರೀತಿ ಅರ್ಧ ಕಪ್ ಆಗುವಷ್ಟು ಗೋಡಂಬಿನ ಕೂಡ ತಗೊಳ್ತಾ ಇದ್ದೀನಿ. ಈ ಬಾದಾಮ್ ಮತ್ತು ಗೋಡಂಬಿಯಿಂದ ಬ್ರೈನ್ ಡೆವಲಪ್ಮೆಂಟು ಅಥವಾ ವೆಯ್ಟ್ ಗೇನ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಸ್ವಲ್ಪ ಜೀರಿಗೆನ ಬಳಸ್ಕೊಳ್ತಾ ಇದ್ದೀನಿ. ಈ ಒಂದು ಮಲ್ಟಿಗ್ರೇನ್ ಸೆರ್ಲಾಕು ಟೇಸ್ಟ್ ಬರೋದಕ್ಕೋಸ್ಕರ ಜೀರಿಗೆ ಮತ್ತು ಏಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಏಲಕ್ಕಿ ಬಂದು ಒಂದು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದ್ರ ಜೊತೆಗೆ ಅರ್ಧ ಕಪ್ ಆಗುವಷ್ಟು ಹಸಿ ಕಡಲೆ ಬೀಜನ ಯೂಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಐರನ್ ಕಂಟೆಂಟ್ ಇರುತ್ತೆ, ಹಾಗಾಗಿ ಇದು ತುಂಬಾ ಒಳ್ಳೆಯದು. ಇದರ ಜೊತೆಗೆ ಇವಾಗ ನಾನು ಪ್ರತಿಯೊಂದು ಕಾಳನ್ನು ನಾನು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಸೊ ಈಗ ಅದನ್ನು ತೊಳ್ಕೊಳ್ಬೇಕಾಗತ್ತೆ. ನಾವು ಇದನ್ನು ಪೌಡರ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಕ್ಲೀನಾಗಿ ತೊಳ್ಕೊಂಡು ಅದನ್ನು ಒಣಗಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾನೀಗ ಫಸ್ಟಿಗೆ ಎಲ್ಲದನ್ನು ಹಾಕ್ಕೊಂಡು ಒಂದು ಎರಡು ಬಾರಿ ಇದನ್ನು ತೊಳ್ಕೊಳ್ಬೇಕಾಗತ್ತೆ. ಈ Cerealac ಪೌಡರಲ್ಲಿ ನಾವು ಆದಷ್ಟು ಕಾಳುಗಳನ್ನ ಯೂಸ್ ಮಾಡಿರೋದ್ರಿಂದ, ಹೆಸರು ಕಾಳು ಅಥವಾ ಕಡಲೆಬೇಳೆ ಈ ರೀತಿ ನಾವು ಕಾಳು ಬೇಳೆ ಯೂಸ್ ಮಾಡಿರೋದ್ರಿಂದ ತುಂಬ ಜನಕ್ಕೆ ಇದರ ಮೇಲೆ ಡೌಟ್ ಇರುತ್ತೆ, ಇದನ್ನು ಮಗುಗೆ ಕೊಡೋದ್ರಿಂದ ಗ್ಯಾಸ್ಟ್ರಿಕ್ ಆಗ್ಬೋದು ಅಂತ. ಖಂಡಿತವಾಗೂ ಇಲ್ಲ. ಇದು ನಮಗೆ ಮಗುವಿಗೆ ಚೆನ್ನಾಗಿ ವೆಯ್ಟ್ ಗೇನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಮಗು ಏನು ಸಿಕ್ಸ್ ಮಂತ್ವರೆಗೂ ಬ್ರೆಸ್ಟ್ ಮಿಲ್ಕಲ್ಲಿರುತ್ತೆ. ಬ್ರೆಸ್ಟ್ ಮಿಲ್ಕಲ್ಲಿ ಪ್ರತಿಯೊಂದು ಕೂಡ ನ್ಯೂಟ್ರಿಷನ್ಸು ಅದಕ್ಕೆ ಸಿಕ್ಕಿರುತ್ತೆ. ಸೊ ಅದೇ ರೀತಿ ಸಿಕ್ಸ್ ಮಂತ್ ಆದಮೇಲೆ ಅದಕ್ಕೆ ನಾವೇನು ಬ್ರೆಸ್ಟ್ ಮಿಲ್ಕ್ನ ಕೊಡ್ತೀವಿ ಅದು ಸಾಕಾಗೋದಿಲ್ಲ, ಅದರಲ್ಲಿರೋ ನ್ಯೂಟ್ರಿಷನ್ಸ್ ಕೂಡ ಸಾಕಾಗೋದಿಲ್ಲ. ಸೊ ಬ್ರೆಸ್ಟ್ ಮಿಲ್ಕಲ್ಲಿ ಯಾವ ರೀತಿ ನ್ಯೂಟ್ರಿಷನ್ಸ್ ಇರುತ್ತೆ ಅದೇ ರೀತಿ ನ್ಯೂಟ್ರಿಷನ್ಸು ಅವರಿಗೆ ಇವಾಗೂ ಕೂಡ ಸಿಗಬೇಕು ಅಂದಾಗ ನಾವು ಈ ರೀತಿ Cerealac ಪೌಡರ್ನ ಕೊಡಬೇಕಾಗತ್ತೆ. ನೀವು ಹೊರಗಡೆ ತೊಗೊಂಡು ಕೊಡ್ತೀನಿ ಅಂತ ಅಂದರೆ ಅದು ಅಷ್ಟಾಗಿ ಒಳ್ಳೆಯದಲ್ಲ. ಸೊ ಯಾವಾಗ ಅದು ಪ್ಯಾಕ್ ಆಗಿರುತ್ತೋ ಗೊತ್ತಿಲ್ಲ, ಅಥವಾ ಯಾವಾಗ ಅದು ಎಷ್ಟು ಮಟ್ಟಿಗೆ ಅವರು ಅದರಲ್ಲಿ ಏನೇನನ್ನು ಯೂಸ್ ಮಾಡಿರ್ತಾರೆ ಅನ್ನೋದು ಕೂಡ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಆದಷ್ಟು ನಾವು ಈ ರೀತಿ Cerealac ಪೌಡರ್ನು ಕೂಡ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ನಾವು ಮಾಡುವಾಗ ಅದನ್ನು ಕ್ಲೀನ್ ಮಾಡಿಕೊಂಡು ಅದೇ ರೀತಿ ಚೆನ್ನಾಗಿ ತೊಳ್ಕೊಂಡು ಅದನ್ನು ನಾವು ಮಾಡೋದ್ರಿಂದ ಹೈಜಿನಿಕ್ಕಾಗಿ ನಾವು ಮಾಡ್ಕೊಳ್ತೀವಿ. ಹೊರಗಡೆ ನಮಗೆ ಸಿಗೋ ಪೌಡರು ಎಷ್ಟು ಹೈಜಿನಿಕ್ಕಾಗಿ ಪ್ರಿಪೇರ್ ಆಗಿರುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಪ್ರಿಫರ್ ಮಾಡೋದು ಹೋಮ್ ಮೇಡ್. ಹಾಗೆ ಒಬ್ಬರು ಲಾಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಕೂಡ ಕೇಳಿದ್ರಿ, ಪಾಪು ಎಷ್ಟು ಮಂತಿಗೆ ರೋಲ್ ಆಗ್ತಾರೆ ಅಂತ. ಸೊ ಪಾಪು ಬಂದು ಫೋರ್ ಮಂತಿಗೆ ರೋಲ್ ಆಗುತ್ತೆ. ಕೆಲವು ಮಕ್ಕಳು ಮುಂಚೆನೇ ಹಾಕ್ತಾರೆ. It's all depends, baby development ಹೇಗಿರುತ್ತೆ ಆ ರೀತಿ ಡಿಪೆಂಡ್ ಆಗಿರುತ್ತೆ. ಎಲ್ಲ ಮಕ್ಕಳು ಒಂದೇ ಥರ ಅಂತ ಅಲ್ಲ. ಪ್ರಶ್ನೆಗೆ ಉತ್ತರ ನಾನು ಈ ವಿಡಿಯೋ ಕೊನೆಯಲ್ಲಿ ಕೊಡ್ತೀನಿ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದ ನಂತರ ಇದನ್ನು ಬಿಸಿಲಿಗೆ ಒಂದು ಮ್ಯಾಕ್ಸಿಮಮ್ ಒನ್ ಅವರ್ ಅದನ್ನು ಇಡಬೇಕಾಗುತ್ತೆ. ಸೊ ಬಿಸಿಲು ಇಲ್ಲ ಅಂತ ಅಂದರೆ ನೀವು ಫ್ಯಾ ಫ್ಯಾನ್ ಕೆಳಗಡೆ ಕೂಡ ಇಟ್ಕೊಳ್ಬೋದು. ಫ್ಯಾನ್ ಕೆಳಗಡೆ ಈ ರೀತಿ ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಅಗಲವಾಗಿ ತೆಗೆದು ಒಂದು ಮ್ಯಾಕ್ಸಿಮಮ್ ಒಂದು ಟೂ ಟು ತ್ರೀ ಅವರ್ಸ್ ಬಿಟ್ಟರೆ ಸಾಕಾಗುತ್ತೆ. ಸೊ ಅದು ಕಂಪ್ಲೀಟ್ಲಿ ವಾಟರ್ ಏನಿರುತ್ತೆ ಅದೆಲ್ಲ ಅಬ್ಸರ್ಬ್ಡ್ ಆಗಬೇಕು. ಹಾಗಾಗಿ ಇದನ್ನು ಬಿಸಿಲಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ನಾನು ಬಿಸಿಲಲ್ಲಿ ಮ್ಯಾಕ್ಸಿಮಮ್ ಒಂದು ಒನ್ ಟು ಟೂ ಅವರ್ಸ್ ಇಟ್ಕೊಂಡಿದ್ದೆ. ಸೊ ಆ ರೀತಿ ಬಿಸಿಲಲ್ಲಿ ಟೂ ಅವರ್ಸ್ ಇಟ್ಟಾದಮೇಲೆ ಇದು ಈ ರೀತಿ ಕಾಣಿಸುತ್ತೆ ನೋಡಿ. ಯಾವುದೇ ರೀತಿ ವಾಟರ್ ಕಂಟೆಂಟು ಇಲ್ಲ, ಚೆನ್ನಾಗಿ ಒಣಗಿದೆ. ಈ ರೀತಿ ಮಾಡಿಕೊಂಡು ನಾನು ಮತ್ತೆ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಬಿಸಿಲಲ್ಲೂ ಒಣಗಿಸಿ ನಾವು ಈ ರೀತಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿ ಪೌಡರ್ ಮಾಡೋದ್ರಿಂದ ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗಾಗಿ ನಾವು ಮ್ಯಾಕ್ಸಿಮಮ್ ಒಂದು ಒನ್ ಮಂತ್ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಫಸ್ಟಿಗೆ ನಾನು ಆಲ್ಮೋಂಡ್ಸ್ ಏನಿತ್ತು ಅದು ಮತ್ತು ಗೋಡಂಬಿನ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಮಾಡಿಕೊಂಡಾಗ ಅದು ಅಷ್ಟಾಗಿ ರೋಸ್ಟ್ ಆಗೋದಿಲ್ಲ ಗೋಡಂಬಿ, ಹಾಗಾಗಿ ಅದನ್ನು ಸಪ್ರೇಟಾಗಿ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಈ ರೀತಿ ಕೈ ಆಡಿಸ್ತಾ ನೀವು ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದೇ ರೀತಿ ಹಾಗೆ ಬಿಟ್ಬಿಟ್ರೆ ನಾವು ಸೀದೋಗೋ ಚಾನ್ಸಸ್ ಇರುತ್ತೆ. ಯಾವುದೇ ರೀತಿ ಸೀದೋಗೋ ಹಾಗೆ ಮಾಡ್ಕೊಳ್ಬೇಡಿ. ಈ ರೀತಿ ಕೈ ಆಡಿಸ್ಕೊಂಡು ನೋಡಿ ಈ ರೀತಿ ರೋಸ್ಟ್ ಮಾಡಿಕೊಂಡ್ರೆ ಸಾಕಾಗತ್ತೆ. ರೋಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಈ ಹಸಿ ಕಡಲೆ ಬೀಜನ ನಾನು ಸಪ್ರೇಟಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ಜೊತೆ ಆದರೆ ಇದು ಸರಿಯಾಗಿ ರೋಸ್ಟ್ ಆಗೋದಿಲ್ಲ, ಹಾಗಾಗಿ ಇದನ್ನು ಸಪ್ರೇಟಾಗಿ ರೋಸ್ಟ್ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ರೋಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಕಂಪ್ಲೀಟಾಗಿ ಅದು ಕೂಲ್ ಆಗಬೇಕು. ಕಂಪ್ಲೀಟಾಗಿ ಕೂಲ್ ಆದಮೇಲೆ ಮಾತ್ರನೇ ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋದಕ್ಕಾಗತ್ತೆ. ಸೊ ಬಿಸಿಯಾಗಿದ್ದಾಗ ಮಾಡಿಕೊಂಡಾಗ ಅದು ಪೌಡರೆಲ್ಲ ಗಂಟು ಗಂಟಾಗ್ಬಿಡುತ್ತೆ. ಹಾಗಾಗಿ ಅದು ಕಂಪ್ಲೀಟಾಗಿ ಕೂಲ್ ಆಗಿದ ನಂತರ ಅದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ. ಈ ರೀತಿ ನುಣ್ಣಗೆ ಗ್ರೈಂಡ್ ಮಾಡಿಕೊಂಡ್ರೆ ಸಾಕಾಗತ್ತೆ.
ಈ ಪೌಡರ್ನ ಜರಡಿ ಇಟ್ಕೊಂಡು ಅದನ್ನು ಯೂಸ್ ಮಾಡಿದ್ರೆ ಒಂದು ಗ್ಲಾಸ್ ಜಾರಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದೇ ರೀತಿಯೇ ರಾಗಿ ಸೆರ್ಲಾಕದು ಕೂಡ ನಾನು ವಿಡಿಯೋನ ಹಾಕಿದ್ದೀನಿ, ಯಾರಿಗೆಲ್ಲ ಬೇಕಿದೆ ಅವರು ಹೋಗಿ ಚೆಕ್ ಮಾಡ್ಕೊಳ್ಬೋದು. ಸೊ ಅದರಲ್ಲಿ ನನಗೆ ಒಬ್ಬರು ಕಮೆಂಟ್ ಮಾಡಿ ಕೇಳಿದ್ರಿ, ಮತ್ತು ಒಂದು ಕಮೆಂಟಲ್ಲಿ ಪಾಪು ಇನ್ನೂ ಫೋರ್ ಮಂತ್ ಆದರೂ ಕೂಡ ರೋಲ್ ಆಗ್ತಿಲ್ಲ ಅಂತ ಕೇಳಿದ್ರಿ. ಸೊ ಯಾವುದೇ ರೀತಿ ಟೆನ್ಷನ್ ತೊಗೊಳ್ಬೇಡಿ, ಒಂದೊಂದು ಮಗುವಿನ ಒಂದೊಂದು ಮೈಲ್ ಸ್ಟೋನು ಬೇರೆಯೇ ಇರುತ್ತೆ. ಸೊ ನಾನು ನಿಮಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ನ ಬೇಕಂತ ಅಂದರೆ ಅಪ್ಕಮಿಂಗ್ ವೀಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಬೇ ಬೇಗನೆ ಮೈಲ್ ಸ್ಟೋನ್ನ ಅಚೀವ್ ಮಾಡ್ಬೋದು ಮಗು ಅಂತ. ಅದೇ ರೀತಿ ಬೇಬಿ ಎಷ್ಟು ವೆಯ್ಟ್ ಇದೆ ಅಂತ ಕೂಡ ಕೇಳಿದ್ರಿ. ಸೊ ನನ್ನ ಮಗಳು at present six six month complete ಆದಮೇಲೆ eight K G forty grams ಇದ್ದಾಳೆ. ಈ ರೀತಿ ನಾವು ಗ್ಲಾಸ್ ಜಾರಲ್ಲಿ ಒನ್ ಮಂತ್ವರೆಗೂ ಸ್ಟೋರ್ ಮಾಡ್ಕೊಳ್ಬೋದು ಆರಾಮಾಗಿ. ಈಗ ಈ ಪೌಡರಿಂದ ಯಾವ ರೀತಿ ಫುಡ್ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಒಂದು ಅರ್ಧ ಸ್ಪೂನ್ ತೊಗೊಳ್ತಾ ಇದ್ದೀನಿ. ಇನ್ನೂ ನಿಮಗೆ ಮಗು ತಿನ್ನುತ್ತೋ ಇಲ್ವೋ ಅಂತ ಏನಾದರೂ ಡೌಟ್ ಇದ್ದರೆ ನೀವು ಒಂದು ಸ್ಪೂನಲ್ಲೇ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಸ್ಟಾರ್ಟಿಂಗಲ್ಲಿ ಕಡಿಮೆನೇ ಕ್ವಾಂಟಿಟಿ ಕೊಟ್ಟು ಆಮೇಲೆ ನೀವು ಜಾಸ್ತಿ ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗ್ಬೋದು. I hope ನಾನು ನನ್ನ ಮ ನನ್ನ ಮಗಳು ತಿಂತಾಳೆ ಅಂತ ಹೇಳಿ ನಾನು ಒಂದು ಅರ್ಧ ಸ್ಪೂನ್ನ ನಾನು ತೊಗೊಳ್ತಾ ಇದ್ದೀನಿ. ತೊಗೊಂಡು ಇದನ್ನು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಮುಂಚೆನೇ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಏನಕ್ಕೆ ಈ ರೀತಿ ಮುಂಚೆನೇ ಮಿಕ್ಸ್ ಮಾಡ್ಕೊಳ್ಬೇಕು ಅಂದರೆ, ನಾವು ಸ್ಟವ್ ಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ಗಂಟಾಗ್ಬಿಡುತ್ತೆ. ಯಾವುದೇ ರೀತಿ ಗಂಟಿಲ್ಲದೆ ಇರೋ ಥರ ಮುಂಚೆನೇ ಮಿಕ್ಸ್ ಮಾಡಿಕೊಂಡು ನಾನು ಅದಾದಮೇಲೆ ಬೇಯಿಸ್ಕೊಳ್ತೀನಿ. ಸೊ ನೀವು ಸ್ಟವ್ ಮೇಲೆ ಇಟ್ಕೊಂಡು ಆದಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು. ನೀವು ಹೈ ಫ್ಲೇಮ್ ಇಕ್ಕಿದ್ರೆ ಬೇಗ ಗಂಟಾಗ್ಬಿಡುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ನ ಇಟ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಮ್ಯಾಕ್ಸಿಮಮ್ ಅಂದರೂ ನೀವು ಟೆನ್ ಮಿನಿಟ್ಸು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ಸೊ ಚೆನ್ನಾಗಿ ಬೇಯಿಸ್ಕೊಂಡಿಲ್ಲ ಅಂತ ಅಂದರೆ ಮಗುಗೆ ಚೆನ್ನಾಗಿ ಡೈಜೆಷನ್ ಆಗೋದಿಲ್ಲ. ಹಾಗಾಗಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅರೌಂಡ್ ಟೆನ್ ಮಿನಿಟ್ಸು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ನೀವು ಈ ರೀತಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಏನಕ್ಕಂತ ಅಂದರೆ ಅದು ಗಂಟು ಗಂಟಾಗ್ಬಿಡುತ್ತೆ, ಅದು ಚೆನ್ನಾಗಿರೋದಿಲ್ಲ ಆದಾಗ. ಈ ಮಲ್ಟಿಗ್ರೇನ್ ಸೆರ್ಲಾಕನ್ನು ನೀವು ಒಂದು ದಿನಕ್ಕೆ ಒಂದು ಸಾರಿ ಕೊಟ್ಟರೆ ಸಾಕಾಗುತ್ತೆ. ವೆದರ್ ನೀವು ಮಧ್ಯಾಹ್ನ ಲಂಚ್ ಥರನಾದರೂ ಕೊಡ್ಬೋದು ಅಥವಾ ನೈಟ್ ಮಲಗೋದಕ್ಕಿಂತ ಮುಂಚೆ ಕೂಡ ಕೊಡ್ಬೋದು. ಅರೌಂಡ್ ಟೆನ್ ಮಿನಿಟ್ಸ್ ಆದಮೇಲೆ ನೋಡಿ ಇದು ಚೆನ್ನಾಗಿ ಬೆಂದಿದೆ. ಈ ಹಂತದಲ್ಲಿದ್ದರೆ ಸಾಕಾಗತ್ತೆ. ಯೂಶ್ವಲಿ ನೀವು ಗಂಜಿ ಮಾಡ್ತೀರಾ ಅಲ್ವಾ, ಸೊ ಅದೇ ರೀತಿ ಅದೇ ಹಂತದಲ್ಲಿ ಇರಬೇಕು. ಇದಕ್ಕೆ ನಾನು ಯಾವುದೇ ರೀತಿ ಬೆಲ್ಲನ ಬಳಸ್ತಾ ಇಲ್ಲ. ಸೊ ನಾವು ಆಲ್ರೆಡಿ ಮಲ್ಟಿಗ್ರೇನಲ್ಲಿ ಎಲ್ಲ ಥರದ ಕಾಳು ಮತ್ತು ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ಸ್ವೀಟ್ನೆಸ್ ಇರುತ್ತೆ. ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪನ ರೆಗ್ಯುಲರಾಗಿ ಯೂಸ್ ಮಾಡಬೇಕು, ಮಕ್ಕಳಿಗೆ ಒಳ್ಳೆಯದು. ಹಾಗಾಗಿ ಅದನ್ನು ನಾನು ಬಳಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕಾಗತ್ತೆ. ಈಗ ಕರೆಕ್ಟಾಗಿ ಅದು ಬೆಂದಿದೆ. ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಈ ಒಂದು ಸೆರ್ಲಕ್ಕು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗಾಗಿ ಡೈಲಿ ಒನ್ ಟೈಮ್ ಇದನ್ನು ಕಂಪಲ್ಸರಿ ಕೊಡಬೇಕಾಗತ್ತೆ. ಸೊ ನಿಮ್ಮ ಮನೆಯಲ್ಲಿ ಯಾವ ರೀತಿ ಆಹಾರ ಪದ್ಧತಿ ಇರುತ್ತೆ, ನೀವು ಯಾವ ರೀತಿ ಮಗುಗೆ ಕೊಡ್ತಾ ಇರ್ತೀರ, ಅದು ನೀವು ಅದನ್ನೇ ಫಾಲೋ ಮಾಡ್ಕೊಳ್ಳಿ. ಯಾರೆಲ್ಲ ಕೆಲವರಿಗೆ ಇರುತ್ತೆ ನಮ್ಮ ಮಗು ವೆಯ್ಟ್ ಗೇನ್ ಆಗ್ತಾಯಿಲ್ಲ, ಸಿಕ್ಸ್ ಮಂತ್ ಕಂಪ್ಲೀಟ್ ಆದಮೇಲೂ ಕೂಡ ವೆಯ್ಟ್ ಗೇನ್ ಆಗ್ತಿಲ್ಲ ಅಂದಾಗ ನೀವು ಈ ರೀತಿ ಮಾಡಿಕೊಂಡು ಕೊಟ್ಟರೆ ವೆಯ್ಟ್ ಗೇನ್ ಆಗ್ತಾರೆ. ಇದಕ್ಕೆ ನಾನು ಒಂದು ಸ್ವಲ್ಪ ಬ್ರೆಸ್ಟ್ ಮಿಲ್ಕ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಟೇಸ್ಟಿಗೋಸ್ಕರ. ಸ್ಟಾರ್ಟಿಂಗಲ್ಲೇ ನಾವು ಕೊಡೋವಾಗ ಮಗು ಯಾವುದೇ ರೀತಿ ಸಾಲಿಡ್ಸ್ನ ತಗೊಳ್ಳೋದಿಲ್ಲ. ಹಾಗಾಗಿ ನಾನು ಈ ರೀತಿ ಒಂದು ಸ್ವಲ್ಪ ಬ್ರೆಸ್ಟ್ ಮಿಲ್ಕ್ನ ಆ್ಯಡ್ ಮಾಡಿ ಅದಾದಮೇಲೆ ಮಿಕ್ಸ್ ಮಾಡಿ ಅದಕ್ಕೆ ಕೊಡ್ತಾಯಿದ್ದೀನಿ. ಈ ರೀತಿ ಬ್ರೆಸ್ಟ್ ಮಿಲ್ಕ್ನ ಯೂಸ್ ಮಾಡೋದ್ರಿಂದ ಮಕ್ಕಳು ಚೆನ್ನಾಗಿ ಫುಡ್ನ ತಿಂತಾರೆ ಅಂತ ಹೇಳ್ಬೋದು. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿಲಿ ಮಾಡ್ಕೊಳ್ಬೇಕಾಗತ್ತೆ. ಯೂಶ್ವಲಿ ನೀವು ಗಂಜಿನ ಯಾವ ರೀತಿ ಮಾಡ್ತೀರಾ ಅಲ್ವಾ, ಆ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗತ್ತೆ. ಸೊ ಫಸ್ಟ್ ಟೈಮ್ ಕೊಡೋವಾಗ ಸ್ವಲ್ಪ ಕೊಟ್ಟು ನೋಡಿ, ತಗೊಳ್ತಾ ಇದೆ ಅಂದಮೇಲೆ ಮತ್ತೆ ನೀವು ಕೊಡ್ಬೋದು. ಸೊ ನನ್ನ ಮಗಳಿಗೆ ಈ ಸೆರ್ಲಾಕು ತುಂಬಾ ಇಷ್ಟ ಆಯಿತು, ಇಷ್ಟಪಟ್ಟೆ ತಿಂದಳು ಅಂತ ಹೇಳ್ಬೋದು. ನಾವು ಏನಾದರೂ ಮಕ್ಕಳಿಗೆ ಊಟ ಮಾಡಿಸ್ಬೇಕಾದ್ರೆ ಯಾವುದೇ ರೀತಿ ಅವ್ರಿಗೆ ಮೊಬೈಲ್ ಆಗಿರ್ಬೋದು, ಟಿ ವಿ ಆಗಿರ್ಬೋದು, ಇದನ್ನು ತೋರಿಸಿ ತಿನ್ನಿಸೋದ್ರಿಂದ ಅವರಿಗೆ ಅದೇ ಅಭ್ಯಾಸ ಆಗಿಬಿಡುತ್ತೆ. ಆದಷ್ಟು ಕೂತ್ಕೊಂಡು ಅವ್ರ ಜೊತೆ ಆ್ಯಕ್ಟಿವ್ ಆಗಿ ಇದ್ಕೊಂಡು ಏನಾದರೂ ಮಾತಾಡಿಸ್ಕೊಂಡು ತಿನ್ನೋದ್ರಿಂದ ಅವ್ರಿಗೂ ಕೂಡ ಫುಡ್ ಮೇಲೆ ಜಾಸ್ತಿನೇ ಇಂಟ್ರೆಸ್ಟ್ ಬರುತ್ತೆ. ನಿಮಗೆ ಮಗುವಿಗೆ ಫುಡ್ ಕೊಡೋದಾಗಿರ್ಬೋದು ಅಥವಾ ಅವ್ರ ಮೈಲ್ ಸ್ಟೋನ್ ಆಗಿರ್ಬೋದು ಅಥವಾ ಮಗುವಿನ ಬೆಳವಣಿಗೆ ಬಗ್ಗೆ ಆಗಿರ್ಬೋದು, ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಅದರ ರಿಲೇಟೆಡ್ ವೀಡಿಯೋನ ನನಗೆ ಮಾಡಿ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದಾಗ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. Thanks for watching.